ಅವರ ಅಗಲುವಿಕೆ ದೇಶವನ್ನೇ ತತ್ತರಿಸುವಂತೆ ಮಾಡಿತು. ದೇಶದಲ್ಲಿ ಜನರ ಬದುಕನ್ನ ಬದಲಾವಣೆ ಮಾಡಿಸಿರ್ತಕ್ಕಂಥ, 21ನೇ ಶತಮಾನಕ್ಕೆ ದೇಶವನ್ನ ತೆಗೆದುಕೊಂಡು ಬಂದಿರತಕ್ಕಂಥ, ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿಕಾರಿ ಬದಲಾವಣೆ ತಂದಿರತಕ್ಕಂಥ ಒಂದು ದೊಡ್ಡ ವ್ಯಕ್ತಿತ್ವ, ಮಹಾಚೇತನ ನಾಯಕ rajiv gandhi ಅವರು. rajiv gandhi ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಅವರ ಕೊಡುಗೆ ಬಹುದೊಡ್ಡ ಕೊಡುಗೆ ಅಂದ್ರೆ ನಮ್ಮ ಬದುಕಿನಲ್ಲಿಯ ಈ ಮೊಬೈಲ್ ನೀಡೋದ್ರ ಮೂಲಕ ಜನರ ಬದುಕನ್ನೇ ಬದಲಾಯಿಸಿರ್ತಕ್ಕಂಥ ಅವರನ್ನ ನಾ ಈ ಸಂದರ್ಭದಲ್ಲಿ ಅತ್ಯಂತ ಗೌರವದಿಂದ ನೆನಪು ಮಾಡ್ತೀನಿ. ಸೂಪರ್ ಕಂಪ್ಯೂಟರ್ ಇವೆಲ್ಲ ಕನಸು ಅಂತ ಹೇಳಿ ಅಂದ್ಕೊಂಡಂತ ಆ ದಿನದೊಳಗ ನಮ್ಮ ರಾಷ್ಟ್ರ ಸೂಪರ್ ಕಂಪ್ಯೂಟರ್ ಅನ್ನ ಹೊಂದೋದಕ್ಕೆ ಮನೆ ಮನೆಗೆ, ಕಚೇರಿ ಕಚೇರಿಗಳಿಗೆ ಕಂಪ್ಯೂಟರ್ಗಳು ಬಂದು ಒಟ್ಟು ಆಡಳಿತ ವ್ಯವಸ್ಥೆ ಬದಲಾಯಿತು. ಅಷ್ಟೇ ಅಲ್ಲ, ದೇಶದಲ್ಲಿಯ ವ್ಯವಹಾರದ ಬದಲಾವಣೆಯನ್ನು ಮಾಡಿರ್ತಕ್ಕಂಥವ್ರು rajiv gandhi ಅವರು. ಅವರನ್ನ ಅತ್ಯಂತ ಗೌರವದಿಂದ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ.
ಅಂಜಲಿ ಅಂಬಿಗರ್ ಪ್ರಕರಣದಾಗ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆಯ್ತು. ಇವತ್ತು ವಿಜಯ್ ಕುಮಾರ್ ಅವರು ತಳವಾರ್ ಅವರು ಕೂಡ ಸಸ್ಪೆಂಡ್ ಆಯ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸ್ ವೈಫಲ್ಯ.
ಮಾನ್ಯ ಗೃಹ ಸಚಿವರು ಆ ದಿಸೆಯಲ್ಲಿ ಗಮನ ಹರಿಸಿದ್ದಾರೆ. ಸದ್ಯ ನಾನೇನು ಪ್ರತಿಕ್ರಿಯೆ ಮಾಡುವಂಥದ್ದಿಲ್ಲ.
ಪ್ರಜ್ವಲ್ ರೇವಣ್ಣ ಅವ್ರ ಪಾಸ್ಪೋರ್ಟ್ ವಿಚಾರ ಸರ್, ರದ್ದು ಮಾಡಿದ್ರು.
ಪಾಸ್ಪೋರ್ಟ್ ರದ್ದು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯುವ ತಜವೀಜು ನಡೆದಿದೆ. ಆಗ್ಬೇಕಾದದ್ದು ಏನೇನು ಕಾನೂನಾತ್ಮಕ ಕ್ರಮಗಳದಾವು, ಆ ಕ್ರಮಗಳು ಸರ್ಕಾರ ಕೈಗೊಳ್ತದೆ.
ಎಲ್ಲೊಂದ್ ಕಡೆ ತಡ ಆಗ್ಲಿಕ್ಕೆ ಅಂತ ಸರ್.
ನನಗೆ ಸರ್ಕಾರ, ರಾಜ್ಯ ಸರ್ಕಾರ ಯಾವುದಕ್ಕೂ ತಡ ಆಗದ ಹಾಗೆ ಕ್ರಮಗಳನ್ನು ಜರುಗಿಸ್ತಾ ಇದೆ.